ಒಂದು ದಿನ ಒಬ್ಬರು ಪತ್ರಕರ್ತರು ನಮ್ಮ ಮನೆಗೆ ಬರ್ತಾರೆ, ವಿಜಯ್ ಸಾರಥಿ ಅಂತ. ಅವ್ರನ್ನ ನೀವು ನೋಡಿರ್ತೀರಿ, ಸಿನಿಮಾಗಳಲ್ಲಿ ಪಾರ್ಟ್ ಮಾಡಿರ್ತಾರೆ. ಅವ್ರ ಜೊತೆಯಲ್ಲಿ ರಾಮಚಂದ್ರ ಅವರು ಮತ್ತು ಕುಲಕರ್ಣಿ ಅವರು, ಮೂರು ಜನ ಪತ್ರಕರ್ತರು, ಮೂರು ಜನ ಒಟ್ಟಿಗೆ ನಮ್ಮ ಮನೆಗೆ ಬರ್ತಾರೆ. ನಾನು ಇದೇನು ಸಂದರ್ಶನಕ್ಕೆ ಬರ್ತೀಯಾರ, ಏನ್ ಸಮಾಚಾರ? ಯಾಕಂದ್ರೆ veerappanayaka ಹಾಗಾಗ್ಲಿ 100 ದಿನ ದಾಟ್ತಾ ಇದೆ, 100 ದಿನ ಹತ್ತತ್ರ ಸಮೀಪಿಸ್ತಾ ಇದೆ. ಬಂದ್ರು, ಕೂತ್ಕೊಂಡ್ರು. ಸರ್ ನೀವು ಸಿನಿಮಾ ಮಾಡ್ಬೇಕು. ಯಾರಿಗೆ ಸರ್? ವಿಷ್ಣುವರ್ಧನ್ ಅವ್ರಿಗೆ. ಮಾಡೋಣ ಸರ್. ನಿರ್ಮಾಪಕರು ಯಾರು? ಕುಮಾರಸ್ವಾಮಿ ಅವರು. ಯಾರು ಕುಮಾರಸ್ವಾಮಿ ಅವರು? ನನ್ಗೆ ಗೊತ್ತಿಲ್ಲ. ಹೇಳಿದಿಲ್ಲ ಸರ್, ದೇವೇಗೌಡರು ಮಗ ಅವರು, ತುಂಬಾ ದೊಡ್ಡ ಡಿಸ್ಟ್ರಿಬ್ಯೂಟರ್ ಮೈಸೂರು ಭಾಗದಲ್ಲಿ. ನನ್ಗೆ ನೆನಪಾಯ್ತು, ಯಾಕೆಂದ್ರೆ ಆ ಭಾಗದಲ್ಲಿ ಇವ್ರದೇ ಆದಂತ ಒಂದು ಅದ್ಭುತವಾದ ಸೆನ್ಸೇಷನಲ್ ಡಿಸ್ಟ್ರಿಬ್ಯೂಷನ್ ಆಫೀಸ್. ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ಚೆನ್ನಾಂಬಿಕಾ ಫಿಲಮ್ಸ್ ಅಂತ. ಆ ಸಂಸ್ಥೆಯಿಂದ ಸಿನಿಮಾ ರಿಲೀಸ್ ಆದ್ರೆ ಸಾಕು, ಸಿನಿಮಾ ಹಿಟ್ ಆಗೋದು. ಎಲ್ಲ ಭಾಗದಲ್ಲಿ ಫ್ಲಾಪ್ ಆದ್ರೂ ಅಲ್ಲಿ ಹಿಟ್ ಆಗ್ಬಿಡೋದು. ಆ ಥರದ್ದೊಂದು ಅದ್ಭುತವಾದ ಸೆಂಟಿಮೆಂಟ್ ಆ ಬ್ಯಾನರ್ಗಿತ್ತು. ಅವರು ಮೊಟ್ಟ ಮೊದಲನೇ ಬಾರಿಗೆ ನಿರ್ಮಾಣ ಮಾಡೋದಕ್ಕೆ ಅಂತ ಬರ್ತಿದ್ದಾರೆ. ನಾವು ಸಿನಿಮಾ ಮಾಡ್ಬೇಕು ಅಂತ ಹೇಳಿ, ಮಾಡೋಣ ಸರ್, ಚೆನ್ನಾಗಿರುತ್ತೆ, ಮಾಡೋಣ ಅಂತ ಹೇಳಿ ಕತೆ ಮಾಡ್ಕೋತೀನಿ, ನಾನು ಪ್ರೊಡ್ಯೂಸರ್ ಮೀಟ್ ಮಾಡ್ತೀನಿ. ಇಲ್ಲ, ಕತೆ ರೆಡಿ ಇದೆ. ಏನ್ ಕತೆ? ಯಾರು ಮಾಡಿದಾರೆ ಕತೆ? ಸೂರ್ಯವಂಶ ಅಂತ ಸಿನಿಮಾ ತಮಿಳಲ್ಲಿ ದೊಡ್ಡ ಸಕ್ಸಸ್ ಆಗಿದೆ, ಅದನ್ನ ತಾವು ಮಾಡ್ಕೊಡ್ಬೇಕು. ಓ, ರೀಮೇಕ್ ಮಾಡ್ಬೇಕು. ನನಗೆ ರೀಮೇಕ್ ಮಾಡಕ್ ಇಷ್ಟ ಇಲ್ಲ ಅಂತ ಹೇಳಿದೆ. ನಾನು ರೀಮೇಕ್ ಮಾಡಿರ್ಲಿಲ್ಲ ಅಲ್ಲಿವರೆಗೂ, ಮಾಡಕ್ ನನ್ಗೆ ಇಷ್ಟ ಇರ್ಲಿಲ್ಲ, ಮಾಡಲ್ಲ ಅಂತ ಹೇಳಿದೆ. ತುಂಬಾ ಹೊತ್ತು ಕೂತಿದ್ರು ಅವರು. ಇಲ್ಲ ಸರ್, ಒಳ್ಳೊಳ್ಳೆ ಕಥೆ ಮಾಡ್ತೀನಿ, ನನಗೆ ಬರೆಯೋ ಶಕ್ತಿ ಕೊಟ್ಟಿದ್ದಾನೆ ಭಗವಂತ, ನಾನು ಬರಿತೀನಿ, ಒಳ್ಳೆ ಕಥೆ ಬರ್ಕೊಡ್ತೀನಿ, ನಾನು ಆ ಸಿನಿಮಾ ನೋಡಲ್ಲ, ಕತೆ ಮಾಡ್ಕೊಡ್ತೀನಿ, ಅದಕ್ಕಿಂತ ಚೆನ್ನಾಗಿದ್ರೆ ಮಾಡಿ ಅಂತ ಹೇಳಿದೆ. ಇಲ್ಲ ಸರ್, ನಿರ್ಮಾಪಕರು ನಾಯಕ ನಟರು ಇಬ್ರು ಒಪ್ಕೊಂಡ್ಬಿಟ್ಟಿದ್ದಾರೆ, ಆ ಒಬ್ರು ಒಪ್ಕೊಂಡ್ರೆ ಶೂಟಿಂಗ್ ಹೋಗ್ಬೋದು, ನನ್ ಕೈ ಮುಗಿದೆ, ನಾನು ರೀಮೇಕ್ ಸಿನಿಮಾ ಮಾಡಲ್ಲ ಅಂತ ಹೇಳಿ. ಸರಿ ಅಂತ ಹೊರಟೋದ್ರು. ಹೋದ ನಂತರ 1 ಗಂಟೆ ಅವಧಿಯಲ್ಲಿ ಒಬ್ರು ಆತ್ಮೀಯ ಗೆಳೆಯರೊಬ್ರು ಫೋನ್ ಮಾಡಿದ್ರು. ಏನ್ ನಾರಾಯಣ್ ಅವರೇ, ಒಳ್ಳೆ ಸಿನಿಮಾ ಮಾಡಲ್ಲ ಅಂದ್ರಂತಲ್ಲ ಸರ್. ಒಳ್ಳೆ ಸಿನಿಮಾ ಮಾಡಲ್ಲ ಅಂತ ಯಾವ ಡೈರೆಕ್ಟರ್ ಆದ್ರೂ ಹೇಳ್ತಾನ ಸರ್? ಇಲ್ಲ ಸರ್, ಅದು ತುಂಬಾ ಒಳ್ಳೆ ಸಿನಿಮಾ, ಅದು ನೀವು ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಡಿ ನಮ್ ಗೆಳೆಯರಿಗೆ ಅಂತ. ಇಲ್ಲ ಸರ್, ಅದು ರೀಮೇಕ್ ಸಿನಿಮಾ, ಅದು ನನ್ಗೇನ್ ಕೆಲಸ ಇರುತ್ತೆ ಅದರಲ್ಲಿ? ಒಬ್ಬ ನಿರ್ದೇಶಕನಿಗೆ ಅವನ ಕ್ರಿಯಾಶೀಲತೆಗೆ ಸವಾಲು ಹಾಕುವಂತ ಕೆಲಸ ಆಗ್ಬೇಕು, ಹಾಗಿದ್ದಾಗ ಚೆನ್ನಾಗಿರುತ್ತೆ ಅಂತ ನಾನು ಹೇಳಿದೆ. ಇಲ್ಲ ಇಲ್ಲ, ನೀವು ನೋಡಿ ಈ ಸಿನಿಮಾ ಮಾಡಿ, ಈ ಸಿನಿಮಾ ನೋಡಿ ಒಂದ್ಸಲ ಅಂತ. ನೋಡ್ತೀನಿ, ಬಟ್ ಇವಾಗ ನೋಡಲ್ಲ ನಾನು, ಯಾಕೆಂದ್ರೆ ಚೆನ್ನಾಗಿದ್ರೆ ಚೆನ್ನಾಗಿರೋ ಸಿನಿಮಾ ನೋಡೋಣ. ಈಗ ನೋಡಿದ್ರೆ ಏನಾಗತ್ತೆ, ನನಗೆ ಗೊತ್ತಿಲ್ಲ, ಎಲ್ಲ ಒಂದ್ಸಲ ಮಾಡ್ಬೇಕು ಅನ್ಸ್ಬಿಟ್ರೆ ನಾನು ಮಾಡಕ್ ಹೋಗ್ಬಿಡ್ತೀನಿ, ಆಗ ವೃತ್ತಿ ಭಂಗ ಆಗತ್ತೆ ಸರ್, ಬೇಡ ಅಂತ ಹೇಳಿದ್ರು.
ಬಿಡ್ಲಿಲ್ಲ ಸರ್. ನನಗೆ ದೂರವಾಣಿ ಕರೆಗಳು ಬರ್ತಾನೆ ಇತ್ತು, ಬರ್ತಾನೆ ಇತ್ತು. ಆಮೇಲೆ ತುಂಬಾ ಜನ ಬರ್ತಿದ್ರು ಒಪ್ಸೋದಕ್ಕೆ ನನ್ನ, ನಾನು ಒಪ್ಕೊಳ್ಳಿಲ್ಲ. ಒಂದಿನ ಸರ್ ಫೋನ್ ಮಾಡಿದ್ರು, ವಿಷ್ಣು ಸರ್ ಫೋನ್ ಮಾಡಿದ್ರು. ನೋಡಿ, ಇಲ್ಲಿವರೆಗೂ ಫೋನ್ ಮಾಡಿಲ್ಲ, ಈಗಾಗಲೇ ಒಂದ್ ತಿಂಗಳು ನಡೆದಿದೆ. ಒಂದ್ ತಿಂಗಳ ನಂತರ ಫೋನ್ ಮಾಡಿದ್ರು. ಫೋನ್ ಮಾಡಿ, ನಮಸ್ಕಾರ ಸರ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಸರ್, ನಿಮ್ಮ ಆಶೀರ್ವಾದ ಸರ್. ಏನು ವಿಷಯ ಸರ್? ನನ್ಗೆ ಸಿನಿಮಾ ಮಾಡ್ಕೊಡಿ ಅಂದ್ರೆ ನೀವು ಮಾಡಲ್ಲ ಅಂತೀರಂತಲ್ಲ ಅಂತ ತುಂಬಾ ಮಗು ತರ ಕೇಳಿದ್ರು. ಎಷ್ಟು ಮುದ್ದ ಕೇಳಿದ್ರು ಅಂದ್ರೆ ನನ್ಗೆ ಈಗ್ಲೂ ನೆನಪಿದೆ ಅವ್ರು ಕೇಳಿದ ಶೈಲಿ. ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಚಾಕ್ಲೇಟ್ ಕೇಳುತ್ತಲ್ಲ, ಅಮ್ಮ ನಮಗೊಂದು ಚಾಕ್ಲೇಟ್ ಕೊಡಿಸ್ತೀಯ ನೀನು ಅಂತ, ಆತರ ಅಷ್ಟು ಮುದ್ದಾಗಿ. ನನ್ಗೆ ಏನ್ ಸರ್ ನೀವು ಹೀಗೆ ಕೇಳ್ತೀರಾ ಸರ್? ನಾನ್ ನೋಡಿ veerappanayaka ಅಂತ ಸಿನಿಮಾ ಮಾಡಿದೀವಿ ನಾವಿಬ್ರು ಸೇರ್ಕೊಂಡು. ಎರಡನೇ ಸಿನಿಮಾ ಪ್ರೇಕ್ಷಕರಲ್ಲಿ, ಅಭಿಮಾನಿಗಳಲ್ಲಿ, ಉದ್ಯಮದಲ್ಲಿ ಬೇರೆ ತರದ ನಿರೀಕ್ಷೆ ಇರುತ್ತೆ ಸರ್. ನಾನು ನಿಮ್ಗೆ ಎರಡು ಅದ್ಭುತವಾದ ಸಲಹೆಗಳನ್ನು ಕೊಟ್ಟೆ, ನೀವು ಅದನ್ನ ತಿರಸ್ಕರಿಸಿದ್ರಿ. ತಿರಸ್ಕರಿಸಿದ್ದು ಅಂದ್ರೆ ನನ್ ಕೈಲಿ ಆಗ್ತಿಲ್ಲ ಅಂದ್ರೆ, ಚೆನ್ನಾಗಿಲ್ಲ ಮಾಡಲ್ಲ ಅಂತ ಹೇಳಿಲ್ಲ ತಾವು. ನನ್ ಕೈಲಿ ಆಗಲ್ಲ, ನನಗೆ ನನ್ ಬಾಡಿ ಸಪೋರ್ಟ್ ಮಾಡ್ತಿಲ್ಲ, ನನ್ ದೇಹ ಸಪೋರ್ಟ್ ಮಾಡ್ತಿಲ್ಲ, ಮನಸ್ಸಿಗೆ ಆಸೆ ಇದೆ ಮಾಡ್ಬೇಕು ಅಂತ ಆಸೆ ಇದೆ, ನನ್ ದೇಹ ನಂಗೆ ಸಪೋರ್ಟ್ ಮಾಡ್ತಿಲ್ಲ, ಬೇಡ ಅಂತ ಹೇಳಿದ್ರಿ. ಸತ್ಯ ಅದು, ಓಕೆ ಒಪ್ಕೋತೀನಿ. ಬಟ್ ಅದಕ್ಕಿಂತ ಒಳ್ಳೇದು ಯಾವ್ದಾದ್ರು ಒಂದು ವಸ್ತು ನಾವು ಮಾಡೋದಾದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಸರ್ ಒಂದು ಭಾಷೆ ಸಿನಿಮಾನ ನಾವು ಮಾಡ್ಬೇಕು ಅಂತ ಹೇಳಿದೆ. ಇಲ್ಲ ಸರ್, ಅದು ನಾನು ತುಂಬಾ ಯೋಚನೆ ಮಾಡಿದೆ, ಯಾರು ಮಾಡಿದ್ರೆ ಈ ಸಿನಿಮಾ ಚೆನ್ನಾಗಿರುತ್ತೆ ಅಂತೇಳಿ. ನಾನು ನಿಮ್ಮನ್ ಬಿಟ್ಟು ಬೇರೆ ಯಾರು ಬರ್ತಾ ಇಲ್ಲ ತಲೆ ಒಳಗೆ. ನಾನು ನಿರ್ಮಾಪಕರಿಗೆ ಅದನ್ನೇ ಹೇಳಿದೆ, ನಾರಾಯಣ್ ಸರ್ ಅದನ್ನ ಒಪ್ಕೊಂಡು ಮಾಡೋ ಹಾಗಿದ್ರೆ ಮಾಡೋಣ ಸರ್, ಇಲ್ಲ ಅಂದ್ರೆ ಬೇಡ, ಡ್ರಾಪ್ ಮಾಡೋಣ ಅಂತ ಹೇಳಿ. ಸರ್ ಏನ್ ಸರ್ ಇಷ್ಟು ದೊಡ್ಡ ಮಾತಾಡ್ತೀರ? ಇಲ್ಲ ಸರ್, ನಾನು ಈಗ ಹೇಳ್ತಾ ಇದ್ದೀನಿ, ನೀವು ಮಾಡೋ ಹಾಗಿದ್ರೆ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ನಾನ್ ಮಾಡಲ್ಲ, ನಿರ್ಮಾಪಕರಿಗೆ ಹೇಳ್ತೀನಿ, ಅವ್ರು ಯಾರನ್ನಾದ್ರೂ ಇಟ್ಕೊಂಡು ಮಾಡ್ಲಿ ಅಂತ. ಸರಿ, ಆಮೇಲೆ ನಾನು ಏನ್ ನಿರ್ಧಾರ ತಗೊಳ್ಳಿಲ್ಲ. ಇಲ್ಲಿ ಏನಾಗಿತ್ತು ಅಂದ್ರೆ, ನಿರ್ಮಾಪಕರಿಗೆ ವಿಷ್ಣುವರ್ಧನ್ ಅವ್ರು ಮಾಡಲ್ಲ ಅಂದ್ರೆ ಅವ್ರು ಮಾಡಲ್ಲ ಅಂತ, ನೀವು ಆಕ್ಟ್ ಮಾಡಂಗಿದ್ರೆ ನಾನು ಮಾಡ್ತಿಲ್ಲ, ಮಾಡಲ್ಲ ಅಂತ ಅವ್ರು ಕೂತಿದ್ದಾರೆ. ಇವರು ವಿಷ್ಣು ಸರ್ ನಾರಾಯಣ್ ಸರ್ ಮಾಡಂಗಿದ್ರೆ ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂತ. ಇದು ನೋಡಿ ಯಾವ ತರ, ಇದೊಂಥರ ಪ್ರೀತಿಯ ಟಾರ್ಚರ್ ಅಂತ ಹೇಳ್ತಾರೆ. ಪ್ರೀತಿಯ ಟಾರ್ಚರ್ ಇದು, ಟಾರ್ಚರ್ ಇದು ಪ್ರೀತಿ, ಅದು ಅತಿಯಾದ ಪ್ರೀತಿ, ಅಭಿಮಾನ. ಆಮೇಲೆ ಸರಿ, ಮತ್ತೆ 4 ದಿನ ಬಿಟ್ಟು ಫೋನ್ ಮಾಡಿದ್ರು ಅವರು. ವಿಷ್ಣು ಸರ್ ಹೇಗೆ ಅಂದ್ರೆ, ಒಂದ್ಸಲ ಮಾತಾಡುವಾಗ ನಮ್ಗೆ ಹೇಗೆ ನಾವು ಅವ್ರ ಮಾತಿಗೆ ಶರಣಾಗ್ತೀವಿ ಅಂದ್ರೆ, ಅವ್ರ ಮಾತಿನ ಶೈಲಿ ಏನು ನಮ್ಮ ಹತ್ರ ಇಲ್ಲ ಅಂದ್ರೆ ಎಲ್ಲಿಂದ ತಂದು ಕೊಟ್ಬಿಡ್ಬೇಕು ಅನ್ನೋಷ್ಟು ಅವ್ರ ಮಾತಲ್ಲಿ ನಮ್ಮನ್ನ ಕಟ್ಟಾಕ್ತಾರೆ. ಒಂದೇ ಮಾತು ಹೇಳಿದ್ರು, ನಾನು ನಿಮ್ಮನ್ನು ಒಂದಿನಾನು ನಿಮ್ ಹೆಸರಿಟ್ಟು ಕೂಗಿಲ್ಲ, ಯಾಕೆ ಗೊತ್ತಾ ಸರ್? ಏ ಯಾಕೆ ಸರ್ ಕೂಗಿ ಸರ್, ನಿಮ್ ಬಾಯಲ್ಲಿ ನನ್ನ ಹೆಸರು ಬಂದ್ರೆ ನನ್ಗೂ ಖುಷಿ ಆಗತ್ತೆ ಹೇಳಿ. ಇಲ್ಲ, ಅದು ನಮ್ ತಂದೆ ಹೆಸರು, ಅದು ನಮ್ ತಂದೆ ಹೆಸರನ್ನ ನೀವು ಇಟ್ಕೊಂಡಿದೀರಿ, ಹಾಗಾಗಿ ನಿಮ್ಮನ್ನ ನೋಡುವಾಗೆಲ್ಲ ನಿಮ್ಮಲ್ಲಿ ನಾನು ನನ್ನ ತಂದೆನ ಕಾಣ್ತೀನಿ ಅಂತ ಹೇಳುವಾಗ ನಾನೊಂಥರ ತುಂಬಾ ಎಮೋಷನಲ್ ಆಗುತ್ತೆ. ಅಷ್ಟು ದೊಡ್ಡ ಕಲಾವಿದರು, ಏನ್ ಸಾಧನೆ ಮಾಡಿದಾರೆ ಅವರು, ಅವ್ರ ಬಾಯಲ್ಲಿ ಈ ತರದ ಮಾತುಗಳು.
ಆ ಎಮೋಷನಲ್ ಆದ ಸಮಯನ ಅವರು ಸರಿಯಾಗಿ ಬಳಸ್ಕೊಂಡ್ರು. ಇವಾಗ ಹೇಳಿ ಸರ್, ನಾನು ನಮ್ಮಪ್ಪನ್ನ ಏನಾದ್ರು ಕೇಳಿದ್ರೆ ಅವ್ರು ಇಲ್ಲ ಅಂತಿರ್ಲಿಲ್ಲ. ಈಗ ನೀವು ಹೇಳಿ ಸರ್, ನನ್ಗೆ ಈ ಸಿನಿಮಾ ಮಾಡ್ಕೊಡ್ತೀರಾ ಇಲ್ವಾ ಅಂತ. ನನಗ್ ಗೊತ್ತಿಲ್ಲ, ಹ್ಞೂ ಅಂದ್ಬಿಟ್ಟಿದ್ದೀನಿ ನಾನು. ನನಗ್ ಗೊತ್ತಿಲ್ಲ, ವಿತೌಟ್ my knowledge ನಾನು ಹ್ಞೂ ಅಂದ್ಬಿಟ್ಟೆ. ಆಮೇಲೆ ವಾ, thank you, thank you very much, ಈ ತರ ಒಂದು ವಾಯ್ಸ್ ಬಂತು ಅಲ್ಲಿಂದ. ಅಂದ್ಬಿಟ್ಟು ತಕ್ಷಣ 10 ನಿಮಿಷ ಪ್ರೊಡ್ಯೂಸರ್ ಕರ್ಸಿದ್ರು. ಅವಾಗೆಲ್ಲ ಮೊಬೈಲ್ ಇಲ್ಲ, ಲ್ಯಾಂಡ್ ಲೈನ್. ಕರ್ಸ್ಬಿಟ್ಟು ನೋಡಿ ನಾರಾಯಣ್ ಸರ್ ಒಪ್ಕೊಂಡ್ಬಿಟ್ಟಿದ್ದಾರೆ, ಸೀದಾ ಅವ್ರ ಮನೆಗೆ ಹೋಗಿ ಮಾತಾಡಿ ಕನ್ಫರ್ಮ್ ಮಾಡ್ಬಿಡಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಶೂಟಿಂಗ್ ಹೋಗೋಣ ಅಂತೇಳಿ. ಆಮೇಲೆ ನಾನು ಒಂದು 2 ಗಂಟೆ ಸಮಯ ಆದ್ಮೇಲೆ ಯೋಚನೆ ಮಾಡ್ತೀನಿ, ಸರ್ ಮಾತು ಕೊಟ್ಬಿಟ್ನಲ್ಲ, ಯಾವ ಗಳಿಗೆಯಲ್ಲಿ ಯಾವ ತಂತ್ರಗಾರಿಕೆ ಇಟ್ಕೊಂಡು ನನ್ನನ್ನು ಇವ್ರು ಕಟ್ ಹಾಕಿದ್ರು ಅಂತ. ಸರಿ, ಮಾತು ಕೊಟ್ಬಿಟ್ಟೆ, ಏನ್ ಮಾಡೋದು? ಪ್ರೊಡ್ಯೂಸರ್ ಬಂದ್ರು. ಫಸ್ಟ್ ಟೈಮ್ ನಾನು ಅವ್ರನ್ನ ಭೇಟಿ ಆಗ್ತಾ ಇದ್ದೀನಿ. ಇಬ್ರು ಮುಖಾಮುಖಿ. ನಾನು ನೋಡಿರ್ಲಿಲ್ಲ ಅವ್ರನ್ನ. ನನ್ನನ್ನು ಅವರು ತೆರೆ ಮೇಲೆ ನೋಡಿದ್ರು, ನನ್ನ ಬಗ್ಗೆ ತಿಳ್ಕೊಂಡಿದ್ರು. ಆಮೇಲೆ veerappanayaka ಸಿನಿಮಾ ನೋಡಿದ್ರು ಅವರು. ಹಾಗಾಗಿ ಅವರು ಸಿನಿಮಾ ಬಗ್ಗೆ ತುಂಬಾ ಹೊಗಳಿದ್ರು. ಖುಷಿ ಆಯ್ತು ನನಗೆ. ನಾನು ಅನ್ಕೊಂಡೆ, ದೇವೇಗೌಡರ ಮಗ ಅಂದ್ರೆ ಹೇಗೇಗೋ ಇರ್ತಾರೆ, ಪ್ರಧಾನಿಗಳ ಮಗ ಅಲ್ವೇ, ಮಾಜಿ ಪ್ರಧಾನಿಗಳ ಮಗ. ಇವ್ರು ತುಂಬಾ ಸರಳ, ತುಂಬಾ ಅಂದ್ರೆ ತುಂಬಾ ಸರಳವಾಗಿದ್ರು, ತುಂಬಾ ಸ್ನೇಹದಿಂದ ಮಾತಾಡ್ತಾ ಇದ್ರು. ನನ್ಗೆ ಬಹಳ ಖುಷಿ ಆಯ್ತು. ಮಾತು ಕೊಟ್ಬಿಟ್ಟೆ ಸರ್, ನಾನು ಮಾಡ್ತೀನಿ ಅಂತ ಹೇಳಿದೆ. ಸರಿ, ಆಮೇಲೆ ನನಗೆ ಸಿನಿಮಾ ತೋರ್ಸಿದ್ರು. ಅವಾಗ ಕುತ್ಕೊಂಡು ಸಿನಿಮಾ ನೋಡಿದೆ. ನಿಜವಾಗ್ಲೂ ಹೇಳ್ತೀನಿ, ಆ ಸಿನಿಮಾ ನಾನು ರೀಮೇಕ್ ಅನ್ನೋದನ್ನ ಪಕ್ಕಕ್ಕೆ ಬಿಟ್ಬಿಡಿ, ಆ ಸಿನಿಮಾ ನಾನು ಮಾಡದೆ ಹೋಗಿದ್ರೆ ಬಹುಶಃ ನನಗೆ ನಾನೇ ಒಂದು ದೊಡ್ಡ ದ್ರೋಹ ಮಾಡ್ಕೋತಾ ಇದ್ದೆ. ಎಂತ ಒಳ್ಳೆ ಮೌಲ್ಯ ಇರುವಂತ ಸಿನಿಮಾ ಅದು. ಯಾವಾಗ್ಲೂ ನಾವು ಯಾವ ಕಥೆಯನ್ ಮಾಡ್ತೀವಿ, ಯಾವ ಕಾದಂಬರಿಯನ್ನ ಮಾಡ್ತೀವಿ, ಏನ್ ಮಾಡ್ತೀವಿ ಅನ್ನೋಕ್ಕಿಂತ ಅದರ ಒಳಗಡೆ ಏನ್ ಸತ್ವ ಇದೆ, ನಾವ್ ಏನ್ ಕೊಡ್ತಾ ಇದೀವಿ ಸಮಾಜಕ್ಕೆ. ಸಿನಿಮಾ ನಿಜವಾಗ್ಲೂ ವ್ಯಾಪಾರ, ಸಿನಿಮಾನು ವ್ಯಾಪಾರನೇ ಅದು. ವ್ಯಾಪಾರದ ಒಳಗಡೆ ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಕಮಿಟ್ಮೆಂಟ್ಗಳಿರುತ್ತೆ. ಏನು ಅಂದ್ರೆ ಸಮಾಜದ ಮೇಲೆ ಕಾಳಜಿ, ಸಮಾಜಕ್ಕೆ ನಾವೇನ್ ಕೊಡ್ತಾ ಇದೀವಿ ಅಂತ. ಹಾಗಾಗಿ ಇದು ಮೌಲ್ಯಾಧಾರಿತ ಸಿನಿಮಾ, ಮೌಲ್ಯಾಧಾರಿತ ವಸ್ತು. ಹಾಗಾಗಿ ನನಗೆ ಆ ಸಿನಿಮಾ ನನ್ನನ್ನ ಗೆಲ್ತು ಸಿನಿಮಾ. ಹಾಗಾಗಿ ಮಾಡೋಣ ಅಂತ ಕೂತ್ಕೊಂಡೆ. ನಾನು ನಿರ್ಮಾಪಕರಲ್ಲಿ ಒಂದು ಮನವಿ ಮಾಡ್ಕೊಂಡೆ, ವಿಷ್ಣು ಸರಲ್ಲಿ ಒಂದು ಮನವಿ ಮಾಡ್ಕೊಂಡೆ. ಏನ್ ಮಾಡ್ಕೊಂಡೆ ಅಂದ್ರೆ, ಸರ್ ನಾನು ಇದನ್ನ ಹೊಸದಾಗಿ ಬರಿತೀನಿ ಸರ್, ನಮ್ಮ ಪ್ರೇಕ್ಷಕರಿಗೆ, ನಮ್ಮ ನಾಡಿನ ಜನತೆಗೆ, ಕನ್ನಡಿಗರಿಗೆ, ಕನ್ನಡ ಮಣ್ಣಿಗೆ ಅದಕ್ಕೆ ತಕ್ಕ ಹಾಗೆ ನಾನು ಈ ಸೊಗಡಿಗೆ ತಕ್ಕ ಹಾಗೆ ನಾನು ಸ್ವಲ್ಪ ಬರ್ಕೋತೀನಿ ಸರ್. ಸರ್ ನೀವ್ ಏನಾದ್ರೂ ಮಾಡಿ ಅನ್ನೋ ಸ್ವಾತಂತ್ರ್ಯವನ್ನು ಇಬ್ಬರು ಕೊಟ್ರು. ಹಾಗಾಗಿ ಸುಮಾರು 1.5 ತಿಂಗಳು ಸ್ಕ್ರಿಪ್ಟ್ ಮಾಡ್ಕೊಂಡೆ, ಕೂತ್ಕೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡು ನರೇಟ್ ಮಾಡ್ತೀನಿ ಅಂತ ಹೋದ್ರೆ ಕೇಳೋರಿಲ್ಲ, ಕೇಳಲ್ಲ ಅಂತಾರೆ ವಿಷ್ಣು ಸರ್, ನೀವು ಅವೆಲ್ಲ ನರೇಟ್ ಗಿರೇಟ್ ಮಾಡಬೇಡಿ, ನೀವು ನಮ್ಗೆ, ನೀವು ಸಿನಿಮಾ ಮಾಡಿ, ಡೇಟ್ ಹೇಳಿ, ಎಲ್ಲಿಗೆ ಬರ್ಬೇಕು ಹೇಳಿ, ಏನ್ ಕಾಸ್ಟ್ಯೂಮ್ ಹೇಳಿ, ಏನ್ ಡೈಲಾಗ್ ಹೇಳಿ ಹೇಳ್ತೀವಿ ಅಷ್ಟೇ, ನೀವು ನರೇಟ್ ಮಾಡಬೇಡಿ, ನಮ್ಗೆ ಅವೆಲ್ಲ ಶಿಕ್ಷೆ ಕೊಡಬೇಡಿ ನೀವು ಅಂದ್ರು. ಸರಿ, ಪ್ರೊಡ್ಯೂಸರ್ಗಾದ್ರೂ ಹೇಳೋಣ, ನಮ್ಗೇನು ಅಂದ್ರೆ ಯಾರಿಗೋ ಒಬ್ರು ಒಪ್ಪಿಸ್ಬೇಕು, ಸಮಾಧಾನ, ಫೀಡ್ಬ್ಯಾಕ್ ಸಿಗುತ್ತಲ್ಲ ಅಂತ. ಪ್ರೊಡ್ಯೂಸರ್ಗೆ ಹೇಳಿದೆ, ಇಲ್ಲ ಸರ್ ನೀವು ಮಾಡ್ತೀರಾ ಮಾಡಿ ಆರಾಮಾಗಿ, ನಿಮ್ಗೆ ಏನ್ ಲೊಕೇಶನ್ ಬೇಕು, ಏನ್ ಬಡ್ಜೆಟ್ ಬೇಕು, ಯಾವ ಎಷ್ಟು ಮಟ್ಟಿಗೆ ರಿಚ್ನೆಸ್ ಬೇಕು, ಯಾವ ಕಲಾವಿದರು ಬೇಕು. ಹಾಗೆ ಅವರು ದಿಲ್ದಾರ್ ಅಂದ್ರೆ ಸಿನಿಮಾವನ್ನ ನಾವು ಯೂಶುವಲ್ ಆಗಿ ಹೀಗೆ ನೋಡ್ತೀವಿ, ಹೀಗೆ ಅಂದ್ರೆ ಹೀಗೆ ಯಾಕೆ ಹೀಗೆ ಹೇಳ್ತೀನಿ ಅಂದ್ರೆ ಕನ್ನಡ ಮಾರ್ಕೆಟ್ ಹೀಗೆ ಹೀಗೆ ನಮ್ಗೆ ಆ ತರ ಕಟ್ಬಿಟ್ಟಿದ್ದಾರೆ ತಲೆ ಒಳಗೆಲ್ರು. ಕನ್ನಡ ಇಂಡಸ್ಟ್ರಿ ಇಷ್ಟೇ ಸರ್ ಇರೋದು, ಹೀಗೆ ಮಾಡಿ ಹೀಗೆ ಮಾಡಿ ಅಂತ. ಕುಮಾರಸ್ವಾಮಿ ಅವರು ಬಂದು ಈ ಕೈನ ಸ್ವಲ್ಪ ಅಗಲ ಮಾಡಿದ್ರು ನಮ್ಗೆ. ಹೀಗೆ ಮಾಡಿ ಸರ್, ಯಾಕೆ ಹೀಗೆ ಮಾಡಿ ಸರ್ ಅಂದ್ರು. ನನ್ಗೆ ಸ್ವಲ್ಪ ಭಯ ಆಯ್ತು. ಸರ್ ಏನು ಅಂದ್ರು. ಇಲ್ಲ ಸರ್, ನಮ್ಮ ಸೀಮಿತ ಮಾರುಕಟ್ಟೆ. ಯಾವುದು ಸರ್ ಸೀಮಿತ ಮಾರುಕಟ್ಟೆ, ನೀವು ಬಿಟ್ಬಿಡಿ ಸರ್, ಸಿನಿಮಾ ಚೆನ್ನಾಗಿ ಮಾಡಿ ಸರ್, ಮಾರ್ಕೆಟ್ ಎಷ್ಟಿದೆ ಅಂತ ನಾವು ತೋರಿಸ್ತೀವಿ ಸರ್, ಈ ಸಿನಿಮಾ ಮುಖಾಂತರ ತೋರ್ಸೋಣ ಸರ್, ನೀವು ಮಾಡಿ ಸರ್. ನೀವು ಒಬ್ಬ ನಿರ್ಮಾಪಕ ಈ ರೀತಿ ಹೇಳ್ತಾನೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಅವರು ಅಷ್ಟು ನಮಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಸೂರ್ಯವಂಶ ಶುರುವಾಯ್ತು. ಶುರು ಆದಾಗ ಏನಾಯ್ತು ಅಂದ್ರೆ, ಈಗಾಗ್ಲೇ ಅದು 3 ಭಾಷೆಯಲ್ಲಿ ಸಿನಿಮಾ ಚಿತ್ರೀಕರಣ ನಡೀತಾ ಇತ್ತು. ನಾವು ಶುರು ಮಾಡುವಾಗ 3 ಭಾಷೆಯಲ್ಲಿ ಚಿತ್ರೀಕರಣ ನಡೀತಾ ಇತ್ತು. ಎಲ್ಲಾ ಭಾಷೆಯಲ್ಲೂ ಕೂಡ ಒರಿಜಿನಲ್ ಏನ್ ಟ್ಯೂನ್ಗಳಿತ್ತು ಅದನ್ನೇ ಎಲ್ರು ಬಳಸಿದ್ರು. ಇಲ್ಲಿ ನಾನು ಬೇಡ ಅಂದೆ, ನಮ್ಗೆ ಕತೆ ತಗೊಂಡ್ಬಂದಿದೀವಿ, ಹಾಡುಗಳನ್ನ ಯಾಕೆ ತರ್ಬೇಕು ಸರ್, ಹಾಡುಗಳನ್ನ ಹೊಸದಾಗಿ ಮಾಡೋಣ ಅಂತೇಳಿ. ಸ್ವಲ್ಪ ನಿರ್ಮಾಪಕರಿಗೆ ಅದು ತುಂಬಾ ಇಷ್ಟವಾದ ಹಾಡು, ನೀವು ಯಾರೇ ಕೇಳಿದ್ರು ಕೂಡ ಸಡನ್ ಆಗಿ ನಿಮ್ ಮನ್ಸನ್ನ ನಾಟುತ್ತೆ, ಅಷ್ಟು ಒಳ್ಳೆ ಹಾಡು. ಅದನ್ನ ಬಿಟ್ಕೊಡ್ಬೇಕು ಅಂದ್ರೆ ಮನ್ಸು ಕೇಳೋದಿಲ್ಲ. ಹಾಗೆ ನಿರ್ಮಾಪಕರು ಸ್ವಲ್ಪ ನೋಡಿ ಚೆನ್ನಾಗಿದೆ ಅಲ್ಲ, ಯಾಕೆ ಅದನ್ನ ಬಿಡೋದು, ಬಳಸ್ಕೊಳ್ಳೋಣ ಅಂತ. ನಾನು ಹೇಳ್ದೆ, ಇಲ್ಲ ನಾವು ಹೊಸದಾಗಿ ಮಾಡೋಣ, ಅದಕ್ಕಿಂತ ಚೆನ್ನಾಗಿ ಮಾಡೋಣ. ಸರಿ ಆಯ್ತು ಮಾಡಿ, ಒಂದ್ ಕಂಡೀಷನ್ ಹಾಕಿದ್ರು, ಮಾಡಿ ಇದಕ್ಕಿಂತ ಚೆನ್ನಾಗಿದ್ರೆ ಬಳಸೋಣ, ಅದಕ್ಕಿಂತ ಚೆನ್ನಾಗಿದೆ ಇದ್ರೆ ನಂಗೆ ದಯವಿಟ್ಟು ಈ ಹಾಡನ್ನ ನೀವು ಬಳಸ್ಬೇಕು ಅಂದ್ರು. ನಾನು ಆಯ್ತು ಅಂದೆ, ಸವಾಲಾಗಿ ತಗೊಂಡೆ ಅದನ್ನ, ಆಯ್ತು ಸರ್ ಅಂತ. ಅವರು ಸ್ವಾತಂತ್ರ್ಯ ಕೊಟ್ಟಿದ್ರು. ಎಷ್ಟು ಕೊಟ್ಟಿದ್ರು ಅಂದ್ರೆ ಬಹುಶಃ ಬೇರೆ ಯಾವ ನಿರ್ದೇಶಕರಿಗೂ ಅಷ್ಟು ಸ್ವಾತಂತ್ರ್ಯ ಸಿಗಲ್ಲ, ಅಷ್ಟು ಸ್ವಾತಂತ್ರ್ಯ ನನಗೆ ಕೊಟ್ಟಿದ್ರು. ಇದೊಂದು ಸಣ್ಣ ಆಸೆ ಇತ್ತು ಅವ್ರ ಮನಸ್ಸಲ್ಲಿ, ಹಾಗಾಗಿ ಇದೊಂದು ಬೇಡಿಕೆ ತರ ಇಟ್ರು ನನಗೆ. ಆಯ್ತು ಅಂದೆ ನಾನು. ಆಮೇಲೆ ನಾವು ಹಾಡುಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ವಿ. ಚಾಮುಂಡೇಶ್ವರಿ ಸ್ಟುಡಿಯೋಲ್ಲಿ ಕೂತ್ಕೊಂಡು, ಒಬ್ಬರೇ ಕೂತ್ಕೊಂಡು ಹಾಡುಗಳನ್ನೆಲ್ಲ ಕೇಳಿದ್ವಿ. ನಾನು ಒಂದ್ ಮಾತು ಅವ್ರ ಬಗ್ಗೆ ಹೇಳಲೇಬೇಕು, ಸದಭಿರುಚಿಯ ನಿರ್ಮಾಪಕರು ಅವರು. ಆಮೇಲೆ ಸಿನಿಮಾ ತುಂಬಾ ಪ್ರೀತಿ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಆ ಹಾಡು ಕೇಳಿ ರೆಸ್ಪಾಂಡ್ ಮಾಡಿದ್ರು ಅಂದ್ರೆ, ಸರ್ ನಮ್ಗೆ ಯಾವ ಹಳೆ ಹಾಡುಗಳು ಬೇಡ ಸರ್, ಇದು ಆಡಿಯೋ ಹಿಟ್ಟು ಸರ್ ಅಂದ್ರೆ ಅಷ್ಟೇ ಹೇಳಿದ್ರು ಅವರು. ಸಿನಿಮಾ ನೀವು ಮಾಡೋದು ನಾಳೆ ಶೂಟಿಂಗ್, ಬಟ್ ಹಾಡುಗಳು ಕೇಳಿದೀನಿ, ಹಾಡುಗಳು ಸೂಪರ್ ಹಿಟ್ ಸರ್, ಅದು ಇದೇ ಮಾತು ಅಂದ್ರೆ ಅಷ್ಟು ಜಡ್ಜ್ಮೆಂಟ್ ಅವರಲ್ಲಿ, ಹಾಡುಗಳು ಹಿಟ್ಟು ಅಂದ್ಬಿಟ್ಟು ಹೆಡ್ ಹೊಟ್ಟೋದ್ರು. ಅದಾದ್ಮೇಲೆ ನಾವು ಹಾಡುಗಳನ್ನು ತಗೊಂಡು ಶೂಟಿಂಗ್ ಹೋದ್ವಿ. ಶೂಟಿಂಗ್ ಹೋದಕ್ಕೆ ಮೊದಲು ಲೊಕೇಶನ್ ನೋಡ್ಬೇಕು ಅಂತ ಹೋದ್ವಿ. ನನಗೆ ಅವ್ರು ಹೇಳಿದ್ರು, ಸರ್ ಒಂದೇ ಒಂದು ಸಣ್ಣ ಲೊಕೇಶನ್ ನೀವು ಕಾಂಪ್ರಮೈಸ್ ಆಗ್ಬೇಡಿ, ಹೊಸ ಲೊಕೇಶನ್ಗಳು ಮಾಡಿ, ಯಾರು ಶಾರ್ಟ್ ತೆಗೀದೇ ಇರೋ ಲೊಕೇಶನ್ಗಳು ಹೋಗಿ, ಹೊಸ ಹೊಸ ಲೊಕೇಶನ್ಗಳು ಹೋಗಿ ಅಂತೇಳಿ ನನಗೆ ಅದ್ಭುತವಾದ ಲೊಕೇಶನ್ ಇವತ್ತು ಕೂಡ ನೀವು ಸಿನಿಮಾ ನೋಡ್ತಿದ್ರೆ ಕಾಣುತ್ತೆ. ಆ ಪೊಳ್ಳಾಚಿ ಡ್ಯಾಮು, ಆಮೇಲೆ ಚಾಲಕುಡಿ ಫಾಲ್ಸು, ಆ ಕಡೆ ಇರ್ತಕ್ಕಂಥ ಟೀ ಎಸ್ಟೇಟ್ಗಳು, ಮತ್ತೆ ಆ ಮನೆ ಎಲ್ಲವೂ ಕೂಡ ಹೊಸ ಹೊಸ ಲೊಕೇಶನ್ಗಳು.
ನಿರ್ಮಾಪಕರಿಗೆ ಅಭಿರುಚಿ ಇದ್ರೆ ನಿರ್ದೇಶಕರಿಗೆ ಅರ್ಧ ಕೆಲಸ ಕಡಿಮೆ ಆಗುತ್ತೆ ಅಂತ ನಾನು ಈ ಸಿನಿಮಾ ಮಾಡುವಾಗ ನನಗನ್ನಿಸ್ತು. ತುಂಬಾ ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಆಮೇಲೆ ಮುಹೂರ್ತ ಅಚ್ಚರಿ ಆಗತ್ತೆ ನಿಮಗೆ. ಮುಹೂರ್ತ ನಾವು ಮಾಡಿದ್ ಎಲ್ಲಿ ಗೊತ್ತೇ? ತಮಿಳುನಾಡಿನ ಪಳನಿ ಅಂತ ಒಂದು ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀವಿ. ಯಾಕಂದ್ರೆ ಅವ್ರು ಕುಮಾರಸ್ವಾಮಿ ಅವರು, ಸುಬ್ರಹ್ಮಣ್ಯ ಅವರು, ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮುಹೂರ್ತ ಆಯ್ತು. ಮುಹೂರ್ತದ ದಿನ ಅಲ್ಲೊಂದು ವೈಶಿಷ್ಟ್ಯ ನಡೀತು. ಇದನ್ನ ಬಹುಶಃ ನಾವೆಲ್ಲೂ ಹೇಳಿಲ್ಲ. ನಾನು, ಕುಮಾರಣ್ಣ, ವಿಷ್ಣು ಸಾರು, ಆಮೇಲೆ ಈ ಸಂಜೆ ವೆಂಕಟೇಶ್ ಅವರು, ಕೆಲವೇ ಕೆಲವರು ಆ ದೇವಸ್ಥಾನದ ಒಳಗಡೆ ಶಾಟ್ ತೆಗಿಯಕ್ಕೆ ಹೋದ್ವಿ. ಮೊದಲ ಶಾಟ್ ತೆಗೆದ್ವಿ. ಆ ಸ್ವಾಮಿಯನ್ನ, ಸುಬ್ರಹ್ಮಣ್ಯನನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತುಂಬಾ ಹತ್ರ ನಿಂತ್ಕೊಂಡು ನಾವು ಪೂಜೆ ಸಲ್ಲಿಸಿದ್ವಿ. ಶಾಟ್ ತೆಗಿತಾ ಇದ್ದೀನಿ. ಶಾಟ್ ತೆಗಿತಾ ಇದ್ದಾಗೆ ಸ್ವಾಮಿ ಕೊರಳಲ್ಲಿದ್ದಂತ ಅಷ್ಟು ಹೂ ನಮ್ಮ ಸಿನಿಮಾ ಕ್ಲಾಪ್ ಬೋರ್ಡ್ ಮೇಲೆ ಬಿತ್ತು. ಅಷ್ಟು ಹೂ ಹಾಗೆ. ಆ ಅರ್ಚಕರು ಬಂದ್ರು, ಸಿನಿಮಾ ಮಾಡ್ತಾ ಇದೀರಲ್ವಾ, ಸಿನಿಮಾ ಮುಹೂರ್ತ ಅಲ್ವಾ ಇದು? ಹೌದು ಹೌದು ಸ್ವಾಮಿ, ಸಿನಿಮಾ ಮುಹೂರ್ತ. ನಿಮ್ ಸಿನಿಮಾ ಹಣ ಗಳಿಕೆ ಅದ್ಭುತವಾಗಿರುತ್ತೆ. ಈ ಸಿನಿಮಾದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಎಲ್ರೂ ಕೂಡ ತುಂಬಾ ದೊಡ್ಡ ಹೆಸರು ಬರುತ್ತೆ, ನಿರ್ಮಾಪಕರಿಗೂ ಬಹಳ ದೊಡ್ಡ ಹೆಸರು ಬರುತ್ತೆ ಅಂತ ಸುಮ್ನೆ ಅವರು ಬ್ರೀತ್ಲೆಸ್ ಆಗಿ ತಮಿಳ್ನಲ್ಲಿ ಹೇಳಿ ಆಶೀರ್ವಾದ ಮಾಡಿ ಕೊಟ್ಟು ಹೋದ್ರು. ನಮ್ಗೆ ಎಂತ ಒಳ್ಳೆ ಶುಭ ಸೂಚನೆ ಆ ದೇವಸ್ಥಾನದಲ್ಲಿ ಸಿಕ್ತು ಅಂದ್ರೆ ಆ ಉತ್ಸಾಹದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಯ್ತು.